Police ಠಾಣೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ high drama. ಬೆಂಗಳೂರಿನ sadashivanagar ಠಾಣೆಯಲ್ಲಿ ರಂಪಾಟ ಮಾಡಿದ್ದಾರೆ. ಮೂರ್ನಾಲ್ಕು ಬಾರಿ ಸಸ್ಪೆಂಡ್ ಆದರೂ ಕೂಡ ಈತನ ಹೈಡ್ರಾಮಾ ನಿಂತಿಲ್ಲ. sadashivanagar ಠಾಣೆ head constable Vasanth Kumar high drama ಮಾಡಿರುವಂಥ police ಇಲ್ಲಿ police ಠಾಣೆಯಲ್ಲೇ ಇನ್ಸ್ಪೆಕ್ಟರ್ ಪಿ ಎಸ್ ಐಗಳಿಗೆ ಆವಾಜ್ ಹಾಕಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಇಲ್ಲಿ ಆವಾಜ್ ಹಾಕಿರೋ ವಿಡಿಯೋ ವೈರಲ್ ಆಗ್ತಾ ಇದೆ. ವೈರಲ್ ಆಯಿತು sadashivanagar ಠಾಣೆ ಹೆಡ್ ಕಾನ್ಸ್ಟೇಬಲ್ ವಿಡಿಯೋ. ನಾನು ಹೇಳಿದ ಕಡೆ ಕೆಲಸ ಕೊಡಬೇಕು, ನೀವು ಹೇಳಿದ ಕಡೆ ಕೆಲಸ ಮಾಡಲ್ಲ ಅಂತ ಅವಾಜ್ ಹಾಕ್ತಾನೆ ಈ ಭೂಪ. ಹಿರಿಯ police ಅಧಿಕಾರಿಗಳಿಗೆ ಠಾಣೆಯಲ್ಲಿ ಅವಾಜ್ ಹಾಕಿದ್ದಾರೆ. ಬೆಂಗಳೂರಿನ sadashivanagar ಠಾಣೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಠಾಣೆಯಲ್ಲಿ ಈ ತರಹ ಮಾಡಿದ್ರೆ ಸಾರ್ವಜನಿಕರು ಬರೋಕೆ ಸಾಧ್ಯನಾ? ಸಸ್ಪೆಂಡ್ ಆಗಿ sadashivanagar ಠಾಣೆಗೆ ವರ್ಗಾವಣೆಯಾಗಿದ್ರು ವಸಂತ್. ಸಿಟಿ ಮಾರ್ಕೆಟ್ ಟ್ರಾಫಿಕ್ ಠಾಣೆ ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ರು ಇವರು. ತರಕಾರಿ ಮಾರೋರ ಬಳಿ ಹಣ ವಸೂಲಿ ಮಾಡಿ ಸಸ್ಪೆಂಡ್ ಆಗಿದ್ದ ಈ ವಸಂತ್ ಕುಮಾರ್ ನಂತರ ಸಸ್ಪೆಂಡ್ ರಿವೋಕ್ ಆದ ನಂತರ sadashivanagar ಠಾಣೆಗೆ ವರ್ಗಾವಣೆ ಮಾಡಿಸಿಕೊಂಡಿದ್ರು. ಡ್ಯೂಟಿ ಹಾಕಿದ ಕಡೆ ಹೋಗಪ್ಪ ಅಂದ್ರೆ A S I P S ಐಗಳಿಗೆ ಅವಾಜ್ ಹಾಕಿದ್ದಾರೆ. ಈತ ಅಂತಿಂತ ಐನಾತಿ ಅಲ್ಲ. ಈ ವಸಂತ್ ಕುಮಾರ್ ಕಾನ್ಸ್ಟೇಬಲ್ ಆಗಿದ್ದಾಗಲೇ ಕೆ ಪಿ ಎಸ್ ಸಿ ಪರೀಕ್ಷೆ ಬರೆದು ಎಫ್ ಡಿ ಎ ಆಗಿ ನೇಮಕವಾಗಿದ್ದ. ಕಂದಾಯ ಇಲಾಖೆಯಲ್ಲಿ ಎಫ್ ಡಿ ಎ ಆಗಿ ಪ್ರೊಬೇಷನರಿ ಇದ್ದಾಗಲೇ ಲಂಚವನ್ನ ತೆಗೆದುಕೊಂಡಿದ್ದ. ಲಂಚ ಪಡೆದು ಸಸ್ಪೆಂಡ್ ಆಗಿದ್ದ ಈ ವಸಂತ್ ಕುಮಾರ್ ನಂತರ ಕೆಲಸ ಕಳೆದುಕೊಂಡು ಮತ್ತೆ police ಇಲಾಖೆಗೆ ಬಂದಿದ್ದ. ಇಷ್ಟೆಲ್ಲ ಅವಾಂತರ ಆದರೂ ಕೂಡ ಬುದ್ಧಿ ಕಲಿಯದೆ ಮತ್ತೆ ಎರಡು ಬಾರಿ ಸಸ್ಪೆಂಡ್ ಆಗಿದ್ದಾನೆ ಈ ವ್ಯಕ್ತಿ. ಗಮನಿಸ್ತಾ ಇದ್ದೀವಿ police ಠಾಣೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ high drama ಯಾವ ರೀತಿಯಾಗಿದೆ ಅಂತ ಹೇಳಿ. ಬೆಂಗಳೂರಿನ sadashivanagar ಠಾಣೆಯಲ್ಲಾಗಿರುವಂತಹ ರಂಪಾಟ ಇದು. ಮೂರ್ನಾಲ್ಕು ಬಾರಿ ಸಸ್ಪೆಂಡ್ ಆದರೂ ಕೂಡ ಈತ ಬುದ್ಧಿ ಕಲ್ತಿಲ್ಲ ಅಂತ ಅಂದ್ರೆ ಇನ್ನೇನು ಹೇಳಬೇಕಂತ ಅವರಿಗೆ ಅನ್ನೋದು ಗೊತ್ತಾಗ್ತಾ ಇಲ್ಲ. sadashivanagar ಠಾಣೆ head constable Vasanth Kumar police ಠಾಣೆಯಲ್ಲಿ ಇನ್ಸ್ಪೆಕ್ಟರ್ಗಳನ್ನು ಬಿಟ್ಟಿಲ್ಲ, ಪಿ ಎಸ್ ಐಗಳನ್ನು ಬಿಟ್ಟಿಲ್ಲ, ಅವರೆಲ್ಲರಿಗೂ ಆವಾಜ್ ಬಿಟ್ಟಿದ್ದಾನೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆವಾಜ್ ಹಾಕಿರೋ ವಿಡಿಯೋ ವೈರಲ್ ಆಗ್ತಾ ಇದೆ. ಈಗ ವೈರಲ್ ಆಗಿದೆ. ಇದರಿಂದ ಎಲ್ಲ ಕಡೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಾನು ಹೇಳಿದ ಕಡೆ ಕೆಲಸ ಕೊಡಬೇಕು, ನೀವು ಹೇಳಿದ ಕಡೆ ಕೆಲಸ ಮಾಡಲ್ಲ ಅಂತ ಹೇಳಿ ಇನ್ಸ್ಪೆಕ್ಟರ್ಗಳು ಪಿ ಎಸ್ ಐಗಳಿಗೆ ಆವಾಜ್ ಹಾಕಿದ್ದಾರೆ. ಹಿರಿಯ police ಅಧಿಕಾರಿಗಳನ್ನ ಇಲ್ಲಿ ಯಾವ ರೀತಿಯಾಗಿ ಅವರಿಗೆ ಅವಾಚ್ಯ ಶಬ್ದಗಳಿಂದ ಬೈಯೋದಾಗಿರಬಹುದು, ಆವಾಜ್ ಹಾಕಿ ಹಾಕೋದಾಗಿರ್ಬೋದು, ಇದೆಲ್ಲವನ್ನು ಕೂಡ ಮಾಡಿದ್ದನ್ನ ಗಮನಿಸ್ತಾ ಇದ್ದೀವಿ ವಿಡಿಯೋದಲ್ಲಿ. ಬೆಂಗಳೂರಿನ sadashivanagar ಠಾಣೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಠಾಣೆಯಲ್ಲಿ ಈ ತರಹ ಮಾಡಿದ್ರೆ ಸಾರ್ವಜನಿಕರು ಬರೋಕ್ಕೆ ಸಾಧ್ಯನಾ? ಈ ವ್ಯಕ್ತಿ ಈ ಹೆಡ್ ಕಾನ್ಸ್ಟೇಬಲು ಅವರ ಮೇಲಾಧಿಕಾರಿಗಳಿಗೆ ಗೌರವ ಕೊಡೋದಿಲ್ಲ. ಇನ್ನು ತಮ್ಮ ಕಷ್ಟ ಹೇಳ್ಕೊಂಡು ಅಥವಾ ಇನ್ನೇನೋ ಸಮಸ್ಯೆಯಿಂದ ಬಂದಿರ್ತಾರಲ್ಲ, ಆ ಜನರಿಗೆ ಇವನು ಮರ್ಯಾದೆ ಕೊಡ್ತಾನ ಅನ್ನೋದು ಒಂದು ಪ್ರಶ್ನೆ. ಜೊತೆಗೆ ಇಂಥ ವ್ಯಕ್ತಿಯನ್ನು ನೋಡಿದರೆ ಜನ police ಠಾಣೆಗೂ ಹೋಗಲ್ಲ. ಯಾಕಪ್ಪ ಬೇಕು ಅಲ್ಲಿ, ಆ ವ್ಯಕ್ತಿ ಸರಿ ಇಲ್ಲ, police ಸರಿ ಇಲ್ಲ ಅಂತ ಹೇಳಿ ಹೊರಗಡೆ ಬರ್ತಾರೆ. ಜೊತೆಗೆ ಇಡೀ police ಡಿಪಾರ್ಟ್ಮೆಂಟ್ಗೆ ಇಂಥವರಿಂದ ಕಳಂಕ ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಿಟಿ ಮಾರ್ಕೆಟ್ ಟ್ರಾಫಿಕ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ತರಕಾರಿ ಮಾರೋರ ಬಳಿ ಹಣ ವಸೂಲಿ ಮಾಡಿ ಸಸ್ಪೆಂಡ್ ಆಗಿದ್ದ ಈ ವಸಂತ್ ಕುಮಾರ್ ನಂತರ ಸಸ್ಪೆಂಡ್ ರಿವೋಕ್ ಆದ ನಂತರ sadashivanagar ಠಾಣೆಗೆ ವರ್ಗಾವಣೆ ಮಾಡಲಾಗಿತ್ತು. ಡ್ಯೂಟಿ ಹಾಕಿದ ಕಡೆ ಹೋಗಪ್ಪ ಅಂತ ಹೇಳಿದ್ರೆ ಈ A S I P S ಐಗಳಿಗೆ ಈತ ಅವಾಜ್ ಹಾಕಿದ್ದಾನೆ. ಈತ ಅಂತಿಂತ ಐನಾತಿ ಅಲ್ಲ, ಕಾನ್ಸ್ಟೇಬಲ್ ಆಗಿದ್ದಂಥ ಸಂದರ್ಭದಲ್ಲಿನೇ ಕೆ ಪಿ ಎಸ್ ಸಿ ಪರೀಕ್ಷೆ ಬರೆದು ಎಫ್ ಡಿ ಎ ಆಗಿ ನೇಮಕವಾಗಿದ್ದ ಈತ. ಕಂದಾಯ ಇಲಾಖೆಯಲ್ಲಿ ಎಫ್ ಡಿ ಎ ಆಗಿ ಪ್ರೊಬೇಷನರಿ ಇದ್ದಾಗಲೇ ಲಂಚವನ್ನ ತೆಗೆದುಕೊಂಡಿದ್ದ, ಮತ್ತೆ ಲಂಚ ಪಡೆದು ಸಸ್ಪೆಂಡ್ ಆಗಿದ್ದ. ನಂತರ ಕೆಲಸ ಕಳ್ಕೊಂಡು ಮತ್ತೆ ಅದೇ police ಇಲಾಖೆಗೆ ಬಂದಿದ್ದ. ನಂತರ ಇಷ್ಟೆಲ್ಲ ಅವಾಂತರ ಆದರೂ ಕೂಡ ಇನ್ನೂ ಬುದ್ಧಿ ಕಲ್ತಿಲ್ಲ ಈ ಭೂಪ. ಎರಡು ಬಾರಿ ಸಸ್ಪೆಂಡ್ ಆದರೂ ಕೂಡ ಬುದ್ಧಿ ಕಲ್ತಿಲ್ಲ ಅನ್ನೋದು ನಿಜಕ್ಕೂ ಆಶ್ಚರ್ಯ.
ಆಯ್ತು, ನೀವು
ನಾನು ಹೋಗಲ್ಲ ಸರ್ ಅವ್ನ ಜೊತೆ.
ಆಯ್ತು, ಎಫ್ ಎಫ್ ಕುತ್ಕೊಳ್ಳಿ ನೀವು ಆರಾಮಾಗಿ.
ಹೋಗಲ್ಲ ಸರ್ ಅವ್ನ ಜೊತೆಲಿ. ಅವನೇ ಏನು ಯಾಕಪ್ಪ ಏನು ಏನು
ಸುಮ್ಮನೆ
ಏನ್ ಏನ್ ಕರೆಕ್ಟಾಗಿರೋದು ನಾವು? ನಿನ್ ನಿನ್ ಕೈಲಿ ಏಸಿರ್ಬೇಕು ಅಂದ್ರೆ ನಾನು ಇದಲ್ಲ ನಾನು.
ಏ, ಇರ್ರಿ.
ಯಾವ ಹೇಳ್ತೀನಿ ನಾನು?
ಏ, ಸುಮ್ಮನೆ
ನೀನು ಸಾಕಲ್ಲ ನೀನು. ನೀನು ಭಿಕ್ಷೆ ಬಿಡೋದು ವಯಸ್ಸಾದವ್ರು ಎಲ್ಲ ಏನಾರ ಭಿಕ್ಷೆ ಬಿಡ್ತೀಯಾ?
ಸುಮ್ಮನೆ ಇರ್ರಿ.
ಮತ್ತೆ
ನೀವು ಹೋಗಿ ನಿಮ್ಮ ಡ್ಯೂಟಿಗೆ, ನೀವು ಹೋಗಿ ಅವ್ರು ಕರ್ಕೊಂಡು ಇವ್ರು ಹೋಗಿ.
ಏನು
ಏ, ಸುಮ್ಮನೆ ಇರ್ರಿ ನೀವು.
ಮತ್ತೆ ನೋಡ್ಬೇಕು ಅವ್ನು.
ಏಕವಚನದಲ್ಲಿ ಮಾತಾಡಬೇಡಿ.
ನಾನ್ ನೋಡಪ್ಪ, ನೀನ್ ನೀನ್ ಗೊತ್ತಿದ್ದೆ, ನೀನ್ ನಾನೇ ನಿನಗೆ ನನಗೂ ಗೊತ್ತಿದೆ.
ಕತೆ ಬಂತಲ್ರಿ ಇವ್ರದ್ದು. ಒಳ್ಳೆ ಇದು ಮಾಡ್ಕೊಂಡು ಇವ್ರು. ಏ, ನೀವು ನೀವು ಹೋಗಿ. ಆಯ್ತು, ನೀವು
ನಾನು ಹೋಗಲ್ಲ ಸರ್ ಅವ್ನ ಜೊತೆ.
ಆಯ್ತು, ಎಫ್ ಎಫ್ ಕುತ್ಕೊಳ್ಳಿ ನೀವು ಆರಾಮಾಗಿ.
ಹೋಗಲ್ಲ ಸರ್ ಅವ್ನ ಜೊತೆಲಿ. ಅವನೇ ಏನು ಯಾಕಪ್ಪ ಏನು ಏನು ಏನ್ ಏನ್ ಕರೆಕ್ಟಾಗಿರೋದು ನಾವು? ನಿನ್ ನಿನ್ ಕೈಲಿ ಏಸಿರ್ಬೇಕು ಅಂದ್ರೆ ನಾನು ಇದಲ್ಲ ನಾನು.
ಏ, ಇರ್ರಿ.
ಯಾವ ಹೇಳ್ತೀನಿ ನಾನು?
ಏ,
ನೀನು ಸಾಕಲ್ಲ ನೀನು. ನೀನು ಭಿಕ್ಷೆ ಬಿಡೋದು ವಯಸ್ಸಾದವ್ರು ಎಲ್ಲ ಏನಾರ ಭಿಕ್ಷೆ ಬಿಡ್ತೀಯಾ?
ಸುಮ್ಮನೆ ಇರ್ರಿ.
ಮತ್ತೆ
ನೀವು ಹೋಗಿ ನಿಮ್ಮ ಡ್ಯೂಟಿಗೆ, ನೀವು ಹೋಗಿ ಅವ್ರು ಕರ್ಕೊಂಡು ಇವ್ರು ಹೋಗಿ.
ಏನು
ಏ, ಸುಮ್ಮನೆ ಇರ್ರಿ ನೀವು.
ಮತ್ತೆ ನೋಡ್ಬೇಕು ಅವ್ನು.
ಏಕವಚನದಲ್ಲಿ ಮಾತಾಡಬೇಡಿ.
ನಾನ್ ನೋಡಪ್ಪ, ನೀನ್ ನೀನ್ ಗೊತ್ತಿದ್ದೆ, ನೀನ್ ನಾನೇ ನಿನಗೆ ನನಗೂ ಗೊತ್ತಿದೆ.
ಕತೆ ಬಂತಲ್ರಿ ಇವ್ರದ್ದು. ಒಳ್ಳೆ ಇದು ಮಾಡ್ಕೊಂಡು ಇವ್ರು. ಏ, ನೀವು ನೀವು ಹೋಗಿ.